ಆದರೆ ವಾಸ್ತವವಾಗಿ ಶ್ರೀಕೃಷ್ಣನ ನಿಜವಾದಂಥ ದರ್ಶನ ಅಂತಕ್ಕಂಥದ್ದು ಇದೆಯಲ್ಲ, ಅವ್ರ ಅಭಿಪ್ರಾಯ ವ್ಯಕ್ತಪಡಿಸಿದಾಗೆ ಸಂಖ್ಯೆಯಲ್ಲಿ ಕಡಿಮೆ ಆದರೂ ಕೂಡ ಚಿಕ್ಕದಾದಂಥ ಚೊಕ್ಕದಾದಂಥ ಸುಂದರವಾದಂಥ ಒಂದು ಕಾರ್ಯಕ್ರಮ ಕುವೆಂಪು ಕಲಾಮಂದಿರದಲ್ಲಿ ಆಗೋ ಮುಖೇನ ಆ ಚಿಣ್ಣರ ಅಂಗಳದಲ್ಲಿ ನಿಜವಾದಂಥ ಕೃಷ್ಣ ದರ್ಶನ ಆಗಿದೆ ಅಂತಕ್ಕಂಥದ್ದನ್ನ ದೊಡ್ಡ ಚಪ್ಪಾಳೆ ಮುಖೇನ ನಾವೆಲ್ಲ ಸಾಕ್ಷೀಕರಿಸೋಣ ಅಂತೆ. ಪ್ರಾಯಶಃ ಅವಿರತವಾದಂಥ ಕಾರ್ಯಕ್ಷೇತ್ರದ ಮಧ್ಯೆನೂ ಕೂಡ ಶಾಸಕರು ಇಷ್ಟು ಅರ್ಥಪೂರ್ಣವಾದಂಥ ಜಯಂತಿಯಲ್ಲಿ ಮಾತನಾಡಲಿಕ್ಕೆ ಅವರ ಸಂತೋಷ ಅನುಭವಿಸ್ಲಿಕ್ಕೆ ಕಾರಣ ತಾಯಂದ್ರೆಲ್ಲರೂ ಸೇರಿ ಅವ್ರಿಗೆ ಹಾಕಿರ್ತಕ್ಕಂಥ ಪ್ರಸಾದನ ಕಾಸ್ಟ್ಯೂಮ್ ಅಂತಕ್ಕಂಥದ್ದು, ಅವ್ರ ಬಾಯಿಂದ ಹೊರತಕ್ಕಂಥ ಆ ಅದ್ಭುತವಾದಂಥ ಕೃಷ್ಣ ಸಂದೇಶಗಳು, ಗೀತಾ ಸಂದೇಶ ನೋಡಿದಾಗ ನನಗೊಳದಂಥ ಸತ್ಯ ಅಂದರೆ, ನಾವು ಜಗತ್ತಿನಲ್ಲಿ ಭಾರಿ ತಿಳ್ಕೊಂಡ್ಬಿಟ್ಟಿದ್ದೀವಿ ಯಾವುದಪ್ಪ ಮೊದಲನೇ ಮಹಾಕಾವ್ಯ ಅಂದರೆ ನಾವು ಯಾವ್ಯಾವುದೋ ಹೇಳ್ತೀವಲ್ವಾ, ಅದು ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಒಡೆಸಿ ಇರ್ಬೋದು, ಬೈಬಲ್ ಇರ್ಬೋದು, ಕುರಾನ್ ಇರ್ಬೋದು, ಎಲ್ಲ ಹೇಳ್ತೀವಲ್ವಾ. ಮಗು ನೀನು ನಡೆಯುವಾಗ ಮೊದಲು ಬಿದ್ದು ಏಳುವ ನಡಿಗೆ ಈ ಜಗದ ಮೊದಲ ನಾಟ್ಯ ಲಾಸ್ಯ. ಯಾವ್ದು ಗೊತ್ತಾ ಡ್ಯಾನ್ಸು? ಫಸ್ಟ್ ಮಗು ಬಾಗಿಲು ದಾಟಬೇಕಾದ್ರೆ ಕುಣಿದಾಡುತ್ತಲ್ಲ, ನೆಗೆದಾಡುತ್ತಲ್ಲ, ಬೀಳುತ್ತಲ್ಲ, ಅದೇ ಫಸ್ಟ್ ಡ್ಯಾನ್ಸ್ ಅಲ್ಲ. ಆ ರೀತಿ ಮೊದಲನೇ ಡ್ಯಾನ್ಸು, ಮೊದಲನೇ ಶ್ಲೋಕ, ಮೊದಲನೇ ಮಾತಿದೆಯಲ್ಲ, ಅದು ಜಗತ್ತಿನ ಆದಿ ಅಂತೀನಿ. ಆ ಜಗತ್ತಿನ ಆದಿಯನ್ನ ಬಾಲಲೀಲೆ ಮುಖೇನ, ಮಕ್ಕಳ ಲೀಲೆ ಮುಖೇನ, ಆ ತುಂಟಾಟದ ಮುಖೇನ ಜಗದ್ದರ್ಶನ ಮಾಡಿದಂಥ ಪರಮಾತ್ಮ ಅಂದ್ರೆ ಅದು ಕೃಷ್ಣ ಪರಮಾತ್ಮ ಅಂತೀನಿ. ಕೃಷ್ಣನ ಶಕ್ತಿ ಹೇಗಿದೆ ಅಂತಕ್ಕಂಥದ್ದನ್ನ ಅನೇಕ ಸಂಗತಿಗಳನ್ನು ಹೇಳಿದ್ದಾರೆ. ನಾನು ಒಂದು ಸಂಗತಿ ಹೇಳ್ತೀನಿ, ಯಾವುದಪ್ಪ ಅಂದ್ರೆ ಮಕ್ಕಳ ಕಾಸ್ಟ್ಯೂಮ್ ನೋಡಿದ ಮೇಲೆ ಎಷ್ಟು ಚೆನ್ನಾಗಿದೆ ಅಂದ್ರೆ, ಉಡುಪಿಯಲ್ಲಿ ನಡೆದಂಥ ಘಟನೆ ಯಾವ್ದು ಗೊತ್ತಾ ಘಟನೆ? ಆ ಕೃಷ್ಣ ಶಕ್ತಿಗೆ ಈ ಪ್ರಸಂಗ ಮಾಡಿದಿರಲ್ಲ, ತಾಯಂದ್ರೆಲ್ಲ ಸೇರಿ ಕಾಸ್ಟ್ಯೂಮ್ ಹಾಕಿದ್ರಲ್ಲ ಕೃಷ್ಣಂದು, ಏನ್ ತಾಕತ್ತಿರ್ಬೋದು ಅದಕ್ಕೆ, ಏನ್ ಶಕ್ತಿ ಇರ್ಬೋದು ಯೋಚನೆ ಮಾಡಿದೀರಾ? ಮಕ್ಕಳಿಗೆ 6-7ನೇ ಕ್ಲಾಸ್ ಮಕ್ಕಳಿಗೆ, 8ನೇ ಕ್ಲಾಸ್ ಮಕ್ಕಳಿಗೆ ಅದು ನಾಟಕ ಕಲಿಸಿದ್ರು. ಮಹಾಭಾರತದ ಯಾವುದೋ ಒಂದು ಕೃಷ್ಣ ಪ್ರಸಂಗನೋ, ದುರ್ಯೋಧನ ಪ್ರಸಂಗನೋ, ಕೌರವ ಪ್ರಸಂಗನೋ ಕಲಿಸಿದ್ರು. ಅಚ್ಚುಕಟ್ಟಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ, ಚೆನ್ನಾಗೇ ಅಭ್ಯಾಸ ಮಾಡಿದ್ದಾರೆ. ನಾಟಕದ ದಿವಸ ನಡೆದಂಥ ಘಟನೆ ಇದು. ಯಾವುದದು ಘಟನೆ ಅಂದರೆ, ಶ್ರೀಕೃಷ್ಣ ಸಂಧಾನಕ್ಕೆ ಬರ್ತಾನೆ, ಗೊತ್ತಾ ನಿಮಗೆ? ನೋಡಪ್ಪ, ನೀನು ಯಾವ ಕೊಡದೇ ಇದ್ರು ಪರವಾಗಿಲ್ಲ, ಕಡೆ ಪಕ್ಷ ಇಷ್ಟಳ್ಳಿ ನಾರು ಕೊಡು, ಒಂದು 4 ಹಳ್ಳಿ ನಾರು ಕೊಡು ಅಂತ ಗೊತ್ತಲ್ಲ ನಿಮಗೆ, ಸಂಧಾನಕ್ಕೆ ಬರ್ತಾನಲ್ವಾ? ಆ ಸಂಧಾನಕ್ಕೆ ಬಂದಾಗ ದುರ್ಯೋಧನ ತಿರಸ್ಕಾರ ಮಾಡ್ತಾನೆ, ಸಾಧ್ಯನೇ ಇಲ್ಲ, ಒಂದು ಸೂಜಿ ಮನೆಯಷ್ಟು ಜಾಗ ಕೊಡಲ್ಲ ಅಂತೇಳಿ ಪ್ರಾಕ್ಟೀಸ್ ಚೆನ್ನಾಗೇ ಮಾಡಿದ್ದಾರೆ. ನಾಟಕ ಶುರುವಾಯಿತು. ಕೃಷ್ಣ ಸಂಧಾನಕ್ಕೆ ಬಂದ. ಆ ಸಂಧಾನದ ಪ್ರಕಾರ ಕೇಳ್ದ, ನೋಡಪ್ಪ ನಿಮಗೆ ಏನು ಮಾಡೋಕ್ಕಾಗಲ್ಲ, ಧರ್ಮದ ಪ್ರಕಾರ ದುರ್ಯೋಧನ ನೀನು ಕೊಡಲೇಬೇಕು ಅಂದ ತಕ್ಷಣ ಏನನ್ಬೇಕು ಹೇಳಿ, ದುರ್ಯೋಧನ ಪಾಠ ಮಾಡ್ದವನು ಕೊಡಲ್ಲ, ಒಂದು ಇಂಚು ಜಾಗ ಕೊಡಲ್ಲ ಅನ್ಬೇಕಲ್ವಾ? ಅವನ ತಕ್ಷಣ ಅವ್ನಿಗೆ ಏನನ್ಬಿಟ್ಟ, ಆಗ್ಲಿ ಕೃಷ್ಣ ಪರಮಾತ್ಮ, ನೀನು ಹೇಳಿದ ನಾನು ಮೀರಲು ಉಂಟೆ, ಖಂಡಿತ ಕೊಡುತ್ತೇನೆ ಅಂದ್ಬಿಟ್ಟ. ನಾಟಕದ ಮೇಷ್ಟ್ರಿಗೆಲ್ಲ ದಿಗ್ಭ್ರಮೆ ಆಗ್ಬಿಡ್ತು, ಮುಗ್ದೋಯ್ತಲ್ಲ, ಮಹಾಭಾರತ ಕಂಟಿನ್ಯೂ ಆಗಲ್ಲ, ಅವ್ನು ಕೊಡಲ್ಲ ಅಂದಾಗ ಮುಂದೆ ನಡೀತಕ್ಕಂಥದ್ದು ಯುದ್ಧ ಅಲ್ಲ. ಇಲ್ಲಿ ಏನಾಗ್ಬಿಡ್ತು ಹೇಳಿ, ಟೂ ಒಪ್ಕೊಂಡ್ಬಿಟ್ರೆ ಅವ್ರಿಗೆ ಆಯ್ತು, ಒಬ್ಬ ಡ್ರಾಮಾ ನಿಲ್ತು, ಅಭ್ಯಾಸ ಆಯ್ತು. ಕಡೆಗೆ ಮಾಸ್ಟರ್ ಕೇಳಿದ್ರು, ಅಲ್ಲಪ್ಪ ಪ್ರಾಕ್ಟೀಸಲ್ಲೆಲ್ಲ ಅಷ್ಟು ಚೆನ್ನಾಗಿ ಮಾಡಿದ್ದೆ, ಯಾಕೆ ಹಿಂಗೆ ಮಾಡಿದೆ ಅಂತೇಳಿ. ಏನು ಅದ್ಭುತವಾದ ಉತ್ತರ ಕೊಡ್ತಾನೆ ಹುಡುಗ ಅಂದ್ರೆ, ಸರ್ ಡೈಲಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಾನು ವಿದ್ಯಾರ್ಥಿಯಾಗಿದ್ದೆ, ಅವನು ವಿದ್ಯಾರ್ಥಿಯಾಗಿದ್ದ, ಪಾಠ ಮಾಡ್ತಿದ್ವಿ ಸರ್. ಬಟ್ ಈಗ ಕೃಷ್ಣ ಪಾಠ ಮಾಡಿದ ಅವನು ಕಾಸ್ಟ್ಯೂಮ್ ಹಾಕೊಂಬಂದ್ಬಿಟ್ಟಿದ್ದ, ಪ್ರಸಾದನ ಇದೆಯಲ್ಲ, ಕೃಷ್ಣನ ಡ್ರೆಸ್ಸೇ ಹಾಕೊಂಬಂದಿದ್ದ. ಆ ಕೃಷ್ಣ ಡ್ರೆಸ್ ಹಾಕೊಂಬಂದಂಥ ಸಂದರ್ಭದಲ್ಲಿ ಆ ಕೃಷ್ಣನಿಗೆ ತಿರುಗಿ ಮಾತಾಡೋದು ಉಂಟೆ ಅಂತೇಳಿ ನನಗೆ ಅನ್ನಿಸ್ಬಿಡ್ತು ಸರ್. ಹಂಗಾಗಿ ಆಗಲೇ ಕೃಷ್ಣ ಪರಮಾತ್ಮ ಕೊಟ್ಟು ನಿಂತ್ಬಿಟ್ಟ ಅಂತೇಳಿ. ಏನು ರೋಚಕವಾದ ಪ್ರಸಂಗ ಅನ್ಸುತ್ತಲ್ವ ನಿಮಗೆ? ಆ ಕೃಷ್ಣ ಶಕ್ತಿ ಹೆಂಗಿದೆ ಅಂತೇಳಿ ಅನ್ಸುತ್ತಲ್ವ ನಿಮಗೆ ಅಂತೇಳಿ ಬಂದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಕೃಷ್ಣ ಈಗಾಗಲೇ ನನ್ನ ತಮಿಳ್ನವ್ರು ಹೇಳಿದ್ರು, ನಮ್ಮ ಪುಟಾಣಿ ಎಷ್ಟು ಚೆನ್ನಾಗಿ ಶ್ಲೋಕ ಹೇಳಿದ್ಲಲ್ವಾ, ಆ ಸಂಸ್ಕೃತ ಶ್ಲೋಕ ಎಷ್ಟು ಚೆನ್ನಾಗಿ ಅಧ್ಯಯನ ಮಾಡಿದಳಲ್ವಾ ಅಂತೇಳಿ. ಅವನು ಕೃಷ್ಣ, ನಿಮ್ಗೆ ಗೊತ್ತಿದೆ ಭಗವದ್ಗೀತೆಯ ಉಪದೇಶದ ಕಥೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಯಾವಾಗ ವಿಮುಖನಾಗ್ತಾನೆ, ಯುದ್ಧರಂಗದಿಂದ ಶಸ್ತ್ರತ್ಯಾಗ ಮಾಡ್ಲಿಕ್ಕೆ ಹೋಗ್ತಾನೆ, ಆ ನಿಸ್ತೇಜನಾದಂಥ, ಡಿಪ್ರೆಷನ್ಗೊಳಗಾದಂಥ, ಖಿನ್ನತೆಗೊಳಗಾದಂಥ ಆ ಅರ್ಜುನನಿಗೆ ನಿಜವಾದಂಥ ತತ್ವಬೋಧನೆ ಮಾಡಿ ಅವನ್ನ ರೀಜನ್ರೇಟ್ ಮಾಡಿದಿದೆಯಲ್ಲ, ರೀಓರಿಯೆಂಟ್ ಮಾಡಿದಿದೆಯಲ್ಲ, ರೀಚಾರ್ಜ್ ಮಾಡಿದಿದೆಯಲ್ಲ, ಅದು ಭಗವದ್ಗೀತೆಯ ಸತ್ವ ಅಂತೇಳಿ ನಾನು ನಂಬ್ತೀನಿ. ಈಗಲೂ ಕೂಡ ನಾವು ಮೆಂಟಲಿ ಡಿಪ್ರೆಷನ್ ಆದರೆ ಕೌನ್ಸಿಲಿಂಗಿಗೆ ಕರ್ಕೊಂಡು ಹೋಗ್ತಾರೆ, ಸೈಕಾಟ್ರಿಸ್ಟ್ ಹತ್ರ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಕೌನ್ಸಿಲಿಂಗ್ ಮಾಡಿಸ್ತಾರಲ್ವಾ. ಯಾರು ಹೇಳ್ತಾರೋ ಗೊತ್ತಿಲ್ಲ, ಇಡೀ ಜಗತ್ತಿನಲ್ಲಿ ಮೊದಲ ಕೌನ್ಸಿಲರ್ ಇದ್ದರೆ, ಮೊದಲ ಮನಃಶಾಸ್ತ್ರಜ್ಞ ಇದ್ದರೆ, ಆ ಡಿಪ್ರೆಷನ್ಗೊಳಗಾದವ್ರನ್ನ ಜಾಗೃತ ಮಾಡ್ತಕ್ಕಂಥ ಒಂದು ಚಾರ್ಜಿಂಗ್ ಪರ್ಸನ್ ಅಂತ ಯಾರಾದರೂ ಇದ್ದರೆ ಡೆಫಿನೆಟ್ ಆಗಿ ನಮ್ಮ ಜಗತ್ ರಕ್ಷಕ ಶ್ರೀಕೃಷ್ಣ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತೇಳಿ ಹೇಳ್ತಾನಲ್ಲ. ಇಲ್ಲಪ್ಪ, ಬಂಧುಗಳಿದ್ದಾರೆ, ಇದಕ್ಕೋಸ್ಕರ ನಾನು ಶಸ್ತ್ರತ್ಯಾಗ ಮಾಡ್ತೀನಿ, ರಾಜ್ಯ ತ್ಯಾಗ ಮಾಡ್ತೀನಿ, ಇದು ಬೇಕಾಗಿಲ್ಲ ಅಂತೇಳಿ ಆ ಮೊಂಡುವಾದ ಮಾಡಿದಾಗ, ಅವನೇ ರೀತಿ ಖಿನ್ನತೆಗೊಳಗಾದಾಗ ಅರ್ಜುನ ರಣರಂಗದಲ್ಲಿ ಉಪದೇಶ ಮಾಡ್ತಾನೆ ಅಂದ್ರೆ ಆ ಉಪದೇಶಕ್ಕೆ ಏನು ತಾಕತ್ತಿರ್ಬೋದ್ರಿ? ನಾವು ಇಲ್ಲಿ ನಿಂತ್ಕೊಂಡು ಭಾಷಣ ಮಾಡೋದು ದೊಡ್ಡದಲ್ಲ, ಅಥವಾ ಶಾಲೆಯಲ್ಲಿ ಪಾಠ ಮಾಡೋದು ದೊಡ್ಡದಲ್ಲ, ಯಾವುದೋ ವೇದಿಕೆಯಲ್ಲಿ ಉಪದೇಶ ಮಾಡೋದು ದೊಡ್ಡದಲ್ಲ, ರಣರಂಗ ಅಲ್ಲಿ ಅಂತ ರೋಚಕವಾದಂಥ ಸನ್ನಿವೇಶದಲ್ಲಿ ಕೃಷ್ಣ ಅರ್ಜುನನಿಗೆ ಅವ್ರು ಹೇಳ್ತಕ್ಕಂಥ ಸಂದರ್ಭ ನನಗೆ ಬರ್ಕೊಂಬಂದಿದ್ದೆ, ಏನು ಅದ್ಭುತವಾಗಿದೆ ಅಂದ್ರೆ ಅದು ನನಗೆ ಆಶ್ಚರ್ಯ ಆಯ್ತು, ಇಂಥ ಒಂದು ತತ್ವ ಎಲ್ಲಿದೆ ಅಂತೇಳಿ. ಅವ್ರು ಹೇಳ್ತಾರೆ, ನೋಡಪ್ಪ, ಯಾವುದು ತ್ಯಾಗ ಅಂದರೆ ಕರ್ಮಣ್ಯವಾಧಿಕಾರಸ್ಥೆ ಮಾಫಲೇಶು ಕದಾಚನ ನೀವು ಕೇಳಿದ್ರಿ. ನಮಗೆ ಅದು ಬಂದಿರ್ತಾ ಕರ್ಮ ನಾವು ಮಾಡ್ಬೇಕು, ಅದು ಮಾಡಲಿಲ್ಲ ಅಂದರೆ ಅದು ಪ್ರಯೋಜನ ಆಗಲ್ಲ, ಅದು ಭಗವಂತ ಇಚ್ಛೆ ಅದು ಅಂತೇಳಿ ಹೇಳ್ತಾ ಆ ಕಾಯಕದ ಬಗ್ಗೆ ಹೇಳ್ತಾ ಕಡೆಗೊಂದು ಕಾರ್ಯವಿತ್ಯೇವ ಯತ್ಕರ್ಮ ನಿಯಂತಂ ಕ್ರಿಯತೆ ಅರ್ಜುನ ಸಂಗಂ ತತ್ವ ಫಲಂ ಚೈನ ಸತ್ಯಾಗ ಸಾತ್ವಿಕೋ ಮತ ಅಂತೇಳಿ. ನೋಡಪ್ಪ, ನಿನ್ ಬಂಧುಗಳಿದ್ದಾರೆ, ಅವ್ರೆದುರಿಗೆ ಹೆಂಗೆ ಯುದ್ಧ ಮಾಡೋದು ಅಂತೇಳಿ ತ್ಯಾಗ ಮಾಡ್ತೀಯಲ್ಲ, ಅದು ತ್ಯಾಗ ಅಲ್ಲ. ಅದು ಯಾವ್ದು ತ್ಯಾಗ? ಧರ್ಮದ ರಕ್ಷಣೆಗಾಗಿ ಅಧರ್ಮನ ನಿರ್ನಾಮ ಮಾಡ್ಲಿಕ್ಕೋಸ್ಕರ ನಿನ್ನ ಡ್ಯೂಟಿ ಇದೆ, ನಿನ್ನ ಧರ್ಮ ಇದೆ. ನೀನು ಯಾವುದೇ ಫಲಾಪೇಕ್ಷೆ ಇಲ್ದಂಗೆ, ತುಂಬ ಯಾವುದೇ ಆತಂಕಗಳಿಲ್ದಂಗೆ, ಅನುಮಾನಗಳಿಲ್ದಂಗೆ ನೀನು ಆ ಕಾರ್ಯ ಮಾಡಿದ್ದೆ ಆದರೆ ಅದು ನಿಜವಾದ ತ್ಯಾಗ ಅಂತೇಳಿ, ಅದು ನಿಜವಾದ ಸ್ವತ್ಯಾಗ ಅಂತಕ್ಕಂಥ ತ್ಯಾಗಕ್ಕೂ ವಿಶೇಷವಾದಂಥ ಕಲ್ಪನೆ ಕೊಟ್ಟಿದ್ದಿದೆಯಲ್ಲ, ಅದು ಕೃಷ್ಣನ ವಿಶೇಷ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಕೃಷ್ಣ ಜಯಂತಿ ದಿನ ವಿಶೇಷ ಸಂಬಂಧದ ಬಗ್ಗೆ ಮಾತಾಡಿದರು ಅವರು. ಸೋಮಣ್ಣರಾಗಲಿ, ನಮ್ಮ ಯಾದವರು ಮತ್ತು ಗೊಲ್ಲರು ಮತ್ತು ಏನು ಈ ಸಂಘ ಇದೆಯಲ್ಲ, ನಮ್ಮ ಹಳ್ಳಿಕಾರ ಸಂಘದ ಬಗ್ಗೆ ಸಂಬಂಧದ ಬಗ್ಗೆ ಮಾನ್ಯ ಶಾಸಕರು ಹೇಳ್ತಾ ಇದ್ರಲ್ಲ, ಅವ್ರು ಹೇಳಿದಾಗೆ ಆ ಗೊಲ್ಲ ಸಂಸ್ಕೃತಿ ಅಂತಕ್ಕಂಥದ್ದು ಇದೆಯಲ್ಲ, ನಮ್ಗೆ ಅದರ ಪರಿಚಯ ಅಂತಕ್ಕಂಥದ್ದು ನಮ್ಮ ಮಾನ್ಯ ಶಾಸಕರಿಗೆ ಗೊತ್ತಿದೆ. ನಾವೆಲ್ಲ 5ನೇ ಕ್ಲಾಸಲ್ಲಿ ಹೋದ್ಮೇಲೆ ಪ್ರಥಮತಃ ಪರಿಚಯ ಆದಂಥ ಪದ್ಯ ಯಾವುದದು? ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತ್ತೀ ಕರ್ನಾಟಕ ದೇಶದೊಳಗೆ ಇರುವ ಕಾಳಿಂಗ ಎಂಬ ಗೊಲ್ಲನ ಪರಿಯನೆಂತು ಪೇಳುವನು ಅಂತೇಳಿ ಪ್ರಾರಂಭ ಆಗ್ತೈತಿ. ಆಗ ಆ ಹಸುವಿನ ಮಹತ್ವವನ್ನು, ಪಶುವಿನ ಮಹತ್ವವನ್ನು ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಗೋಶಕ್ತಿಯ ಒಂದು ಅದ್ಭುತವಾದಂಥ ದರ್ಶನ ಆಗಿ ಆ ಹಸು ಬಂದು ಕೇಳುತ್ತೆ, ಮಾತು ಕೊಟ್ಟು ಇರುತ್ತೆ, ಡೆಫಿನೆಟ್ ಆಗಿ ಬರ್ತೀನಿ ಹಾಲು ಉಣಿಸಿ ಅಂತೇಳಿ. ಆ ವಾಪಸ್ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹಸು ಒಂದು ಮಾತು ಹೇಳುತ್ತಲ್ವಾ, ಏನ್ ಚೆನ್ನಾಗಿ ಹೇಳುತ್ತಲ್ವಾ, ಕಂದ ನಿಮ್ಮವನೆಂದು ಕಾಣಿರಿ ತಬ್ಬಲಿಯ ನೀ ಕರುವನು ಅಂತೇಳಿ. ನಿಮ್ಮ ಹತ್ರ ಬಿಟ್ಟು ಹೋಗ್ತೀನಿ, ಈ ತಬ್ಲಿ ಮಗುನ ಕಾಯಿರಿ ಅಂತ ಹೇಳುತ್ತಲ್ಲ, ನಿಮ್ಗೆ ಆಶ್ಚರ್ಯ ಆಗುತ್ತೆ. ನಮ್ಮ ಸುಶ್ರಾವ್ಯವಾಗಿ ಆ ಗೊಲ್ಲಗೀತೆಯನ್ನು ನಮ್ಮ ಮಾಸ್ಟರ್ ಆಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಗೊತ್ತಿಲ್ಲದೆ ನಮ್ಮ ಕಣ್ಣಲ್ಲಿ ನೀರು ಬರ್ತಿತ್ತು ಅಂತೇಳಿ. ಅಂತ ಅಪೂರ್ವವಾದಂಥ ಆ ಆರ್ದ್ರತೆಯನ್ನ, ಕರುಣಾಮಯವಾದಂಥ ಸನ್ನಿವೇಶವನ್ನಿದೆಯಲ್ಲ, ಅದನ್ನ ನಮ್ಮೊಳಗೆ ತೆರೆಸಿದ್ದಿದೆಯಲ್ಲ, ಅದು ಆ ಗೋವಿಂದ ಗೀತೆ ಅಂತೇಳಿ, ಆ ಗೋವಿಂದು ಅಂತೇಳಿ. ನೋಡಿ, ನಮ್ಗೆ ಏನು ಅದ್ಭುತ ಅಂದ್ರೆ ಆ ಕೃಷ್ಣನ ವಿಶೇಷ ಅಂದ್ರೆ, ಇವತ್ತು ನಾವು ಹೊಡೆದಾಡ್ತೀವಿ, ಇವತ್ತು ನಾವು ಬಡ್ದಾಡ್ತೀವಿ, ಗೋ ಸಂರಕ್ಷಣೆ ಆಗಬೇಕು ಅಂತೆಲ್ಲ ಹೇಳ್ತೀವಲ್ವಾ. ಗೋ ಸಂಪತ್ತು ಅಂತಕ್ಕಂಥದ್ದು ಕೂಡ ರಾಷ್ಟ್ರದ ಒಂದು ಆಧ್ಯಾತ್ಮಿಕವಾದ ಸಂಪತ್ತು, ರಾಷ್ಟ್ರದ ಒಂದು ಆರ್ಥಿಕ ಸಂಪತ್ತು ಅಂತಕ್ಕಂಥದ್ರ ಸಾಕ್ಷಿ ಪ್ರಜ್ಞೆಯನ್ನು ಜಾಗೃತಗೊಳಿಸಿದ್ದೆ ಕೃಷ್ಣ ಗೋಪಾಲಕನಾಗಿ ಬಂದಿದ್ದು ಅಂತೆ. ಆ ಧನ ಯಾಕಂದ್ರೆ ನನ್ನ ಕಾಮಧೇನು ಅಂತೇಳಿ. ಕೃಷ್ಣ ಹೇಳಿ ಕೇಳಿ ಜ್ಞಾನಚಕ್ಷು ಅಂತೇಳಿ. ಕೃಷ್ಣ ಇವತ್ತು ಕೂಡ ನಮ್ಗೆ ಯಾಕೆ ಪ್ರಸ್ತುತ ಆಗ್ತಾನೆ ಅಂದ್ರೆ ಅವನೊಂದು ಜ್ಞಾನದ ಗಣಿ ಅಂತೇಳಿ. ಎಲ್ಲೆಲ್ಲಿ ಜ್ಞಾನ ಇರುತ್ತೋ ಅಲ್ಲೆಲ್ಲ ಹುಡುಕೊಂಡು ಹೋಗ್ರಿ ಅಂತಾರೆ. ಎಲ್ಲಿವರೆಗೆ ಅಂದ್ರೆ ಯುದ್ಧದ ಪ್ರಮೇಯ ಗೊತ್ತಿದೆ. ಮತ್ತೊಂದು ವಿಶೇಷ ಅಂದ್ರೆ, ಈಗಾಗಲೇ ಇವತ್ತಿನ ರಾಜಕಾರಣದಲ್ಲಿ ನಾವು ಗೆಲ್ಲಬೇಕಾದ್ರೆ ಸೋಲ್ಬೇಕಾದ್ರೆ ರಣನೀತಿ ಅಂತ ಇರುತ್ತೆ, ಒಂದು ಯುದ್ಧ ನೀತಿ ಅಂತ ಇರುತ್ತೆ, ರಾಜಕಾರಣದ ಚಾಣಾಕ್ಷತನ ಅಂತ ಇರುತ್ತಲ್ಲ, ಅದಕ್ಕೆ ಪ್ರಥಮತಃ ಭಾಷ್ಯ ಬರೆದಿದೆ ಶ್ರೀಕೃಷ್ಣ ಪರಮಾತ್ಮ ಅಂತೇಳಿ. ಧರ್ಮದ ಪರವಾಗಿ ನಿಂತು ಗೆಲುವು ತಂದು ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಟೆಕ್ನಿಕ್ ಆಪರೇಟ್ ಮಾಡ್ಬೇಕಾಗತ್ತಲ್ವಾ, ಕೆಲವು ತಂತ್ರ ಆಪರೇಟ್ ಮಾಡ್ಬೇಕಾಗತ್ತಲ್ಲ, ಅಂತ ತಂತ್ರಗಳಿಗೂ ಕೂಡ ಒಂದು ಫಿಲಾಸಫಿಕಲ್ ಟಚ್ ಅಂತೀವಲ್ಲ, ತಾತ್ವಿಕವಾದಂಥ ಟಚ್ ಕೊಟ್ಟಿದ್ದಿದೆಯಲ್ಲ, ಅದು ನಿಜವಾಗ ಕೃಷ್ಣನ ಸಂದೇಶ ಅಂತೇಳಿ. ಕೃಷ್ಣ ಭಾರಿ ಪರಾಕ್ರಮಿ, ಕೃಷ್ಣ ಭಾರಿ ಬುದ್ಧಿವಂತ, ವಿಶೇಷವಾಗಿ ಕೃಷ್ಣ ಭಾರಿ ರಸಿಕ ಅನ್ನೋದು ಗೊತ್ತು ನಿಮಗೆ ಅಂತೆ. ನಿಮಗೆ ಗೊತ್ತಿದೆ, ಜನಸಮುದಾಯಕ್ಕೆ ಶ್ರೀರಾಮ ಹತ್ರ ಆದಷ್ಟು ಆ ಶ್ರೀರಾಮ್ಗಿಂತ ಜಾಸ್ತಿ ಹತ್ರ ಆಗ್ತಕ್ಕಂಥದ್ದು ಕೃಷ್ಣ ಅಂತೇಳಿ. ಯಾಕೆ ಹತ್ರ ಆಗ್ತಾನೆ ಹೇಳಿ? ರಸಿಕತೆಗೂ ಕೂಡ ಒಂದು ತಾತ್ವಿಕ ಸ್ಪರ್ಶ ಕೊಡ್ತಾನೆ ರೀ ಅವನು. ಶ್ರೀರಾಮಚಂದ್ರ ಹೇಗೆ ಅಂದ್ರೆ ಅವನು ಬಲವಾದಂಥ ಕಠಿಣವಾದಂಥ ಧರ್ಮ ಪ್ರೇಮಿ ಅಂತೇಳಿ. ಎಸ್, ನಮ್ಮ ಅಪ್ಪ ಹೇಳ್ಬಿಟ್ಟಪ್ಪ ವನವಾಸ ಹೋಗೋದು ಹೊರಟೇ ಬಿಡ್ತಾನೆ ಅವನು ಅಂತೇಳಿ. ಎಲ್ಲ ಪ್ರಸಂಗ ನೋಡ್ತಾ ಬನ್ನಿ ನೀವು, ಅದ್ಭುತವಾದಂಥ ಕಠಿಣವಾದಂಥ ಧರ್ಮಕಾಯ ಒಂದು ಅಂತೇಳಿ. ಕೃಷ್ಣ ಸ್ವಲ್ಪ ಲಿಬರ್ಟಿ ಇದೆ, ಸ್ವಾತಂತ್ರ್ಯ ಕೊಡ್ತಾನೆ ಅಂತೇಳಿ. ಆ ಕಾರಣಕ್ಕೋಸ್ಕರ ಕೃಷ್ಣ ನಮಗೆ ಹತ್ರ ಆಗ್ತಾನೆ ಅಂತೇಳಿ. ರಸಿಕತೆ ಕತೆ ಗೊತ್ತಿದೆ ಅದೆಷ್ಟು ಮಟ್ಟಿಗೆ ಅವ್ರು ಯಾರು, ರಾಧೆ ಆಗಲಿ, ರುಕ್ಮಿಣಿ ಆಗಲಿ, ಸತ್ಯಭಾಮ ಆಗಲಿ, ಎಷ್ಟು ಜನ ಅವ್ರು ಎಷ್ಟು ಮಟ್ಟಿಗೆ ಪ್ರೀತಿ, ಅವ್ರ ಪ್ರೀತಿಯ ಸಂಕೇತ ಅಂತೇಳಿ. 1000 ಜನ ಏನಿದ್ರು ಅವ್ರು ಗೋಪಾಲಕರೆಲ್ಲ, ಅವರೆಲ್ಲ ರಾಕ್ಷಸನ ವಶದಲ್ಲಿದ್ದವರು ಅಂತೇಳಿ. ಅವರೇ ಬಯಸಿ ಕೃಷ್ಣಗೆ ಬಂದಾಗ ಅವ್ರಿಗೆ ಆಶ್ರಯ ಕೊಡಬೇಕಾದಿದೆಯಲ್ಲ, ಅದು ರಸಿಕತೆಯ ಪರಮೋಚ್ಚವಾದಂಥ ಒಂದು ಫಿಲಾಸಫಿ ಅಂತೇಳಿ, ತತ್ವ ಅಂತೇಳಿ. ಅದನ್ನು ಹಗುರವಾದಂಥ ಭಾಷೆಯಲ್ಲಿ ನೋಡೋದಲ್ಲ ಅದು. ಹೇಗೆ 1000 ಜನ ಈ ಗೋಪಿಕಾಸ್ತ್ರೀಯರ ಅವ್ರ ಜೊತೆ ಇದ್ರು ಅಂತಕ್ಕಂಥದ್ದು ಇದೆಯಲ್ಲ, ಆದ್ರೆ ತಾತ್ವಿಕವಾದಂಥ ಹಿನ್ನೆಲೆನೇ ಬೇರೆ ಅಂತೇಳಿ. ಇಂಥ ಅನಾದೃಶ್ಯವಾದಂಥ ಸಂಗತಿಗಳಿದೆಯಲ್ಲ, ಅದು ಕೃಷ್ಣ ಸಂದೇಶದಲ್ಲಿ ನನಗೆ ಬರುತ್ತೆ. ಹೇಳಿ ಕೇಳಿ ನಮ್ಮ ಮಾನ್ಯ ಶಾಸಕರಿಗೆ ಗೊತ್ತಿರೋ ಹಾಗೆ ನಾನು ಯಾಕೆ ನಮ್ಮ ಕೃಷ್ಣ ಪ್ರಸ್ತುತ ಆಗ್ತಾನೆ ಅಂತೇಳಿ ನನಗಿಷ್ಟವಾದಂಥ ಕ್ಷೇತ್ರ ಅಂದರೆ ವಚನ ಸಾಹಿತ್ಯ ಅಂತೇಳಿ. ಆ ವಚನ ಸಾಹಿತ್ಯದ ಆಧಾರದ ಮೇಲೆ ನನ್ನೆಲ್ಲ ಪುರಾಣಗಳನ್ನು, ಎಲ್ಲ ದರ್ಶನಗಳನ್ನು ಕೂಡ ನಾನು ಸ್ವಲ್ಪ ಅವಲೋಕನ ಮಾಡ್ತಾ ಅಧ್ಯಯನ ಮಾಡ್ತೀನಲ್ಲ. ಕೃಷ್ಣಗೂ ನಮಗೂ ಏನು ಸಂಬಂಧ ಇದೆ ಅಂದರೆ ಸುಮ್ಮನೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಬಸವಣ್ಣ ಹೇಳ್ತಾರೆ, ಏನಂತ ಹೇಳ್ತಾರೆ? ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅಂತೇಳಿ. ಕೃಷ್ಣ ಕೂಡ ಅದನ್ನೇ ಪ್ರತಿಪಾದನೆ ಮಾಡ್ತಾನೆ ರೀ. ಏನ್ ಮಾಡ್ತಾನೆ ರಣರಂಗದಲ್ಲಿ? ಒಟ್ಟು ಸಂದೇಶ ಜಗತ್ತಿಗೆ ಕೊಡ್ತಾನೆ, ನೈ ಜ್ಞಾನೇನ ಸದೃಶಂ ಅಂತೇಳಿ. ಜ್ಞಾನಕ್ಕಿಂತ ಮಿಗಿಲಾದಂಥ ಸಂಗತಿ ಇಲ್ಲ ಅಂತೇಳಿ ಯಾವ ಕೃಷ್ಣ ಹೇಳ್ತಾನೋ ಅದನ್ನೇ ಬಸವಣ್ಣವರು ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅಂತೇಳಿ. ಜ್ಞಾನದ ಸಮನ್ವಯತೆ ಎಲ್ಲ ದಾರ್ಶನಿಕರಲ್ಲೂ ಇದೆ ಅನ್ಲಿಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ ಅಂತೇಳಿ. ಕೆಲವು ಇವತ್ತಿನ ವಿಚಾರವಾದಿಗಳು ಹೇಳ್ತಿರ್ತಾರಲ್ಲ, ಭಗವದ್ಗೀತೆಗೂ ನಮ್ಮ ಸಂಬಂಧ. ನಾನು ಹೇಳ್ತೀನಿ ಅಲ್ಲ ಮಾರಾಯರ, ಭಗವದ್ಗೀತೆ ಒಳಗಡೆ ಸತ್ವ ತಿಳ್ಕೊಳ್ರಿ. ಏನ್ ಹೇಳ್ತಾನೆ ಅದ್ರೊಳಗೆ ಇರ್ತಂತ ಕೃಷ್ಣ ಒಂದೇ ಮಾತು ಹೇಳ್ತಾನಲ್ವಾ, ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ ಅಂತೇಳಿ. ಈ ಸಂಪತ್ತು ಬರುತ್ತೆ ಹೋಗುತ್ತಪ್ಪ, ಇದೇ ನಮ್ಮ ಕೈಲಿರಲ್ಲ ಅದು. ಆದ್ರೆ ನಿಜವಾದ ನಿನ್ ಧರ್ಮ ಯಾವುದು ಅಂದ್ರೆ ನೀನ್ ಧರ್ಮ ಕಾರ್ಯ ಮಾಡು ಅಂತೇಳಿ. ಅದನ್ನೇ ನಮ್ಮ ವಚನಕಾರ ಹೇಳ್ತಕ್ಕಂಥದ್ದು ಇದೆಯಲ್ಲ, ನೋಡಪ್ಪ, ಯಾವಾಗ ಸಾವು ಬರುತ್ತೆ ಅಂತಕ್ಕಂಥದ್ದು ನಮ್ಮ ಕೈಲಿಲ್ಲ, ನೀನ್ ಧರ್ಮ ಕಾರ್ಯ ಮಾಡು ಅಂತಕ್ಕಂಥದ್ದು ವಚನ ಸಾಹಿತ್ಯ ಬೋಧನೆ ಮಾಡ್ತಕ್ಕಂಥದ್ದು, ಶರಣರು ಬೋಧನೆ ಮಾಡ್ತಕ್ಕಂಥದ್ದು ಅಂತೇಳಿ, ಕನಕದಾಸರು ಬೋಧನೆ ಮಾಡ್ತಕ್ಕಂಥದ್ದು ಇದೇ ತತ್ವ ಅಂತೇಳಿ. ಇಂಥ ಅದ್ಭುತವಾದಂಥ ಸಾಮ್ಯ ಎಲ್ಲ ದರ್ಶನದಲ್ಲಿ ಇದೆ ಅನ್ಲಿಕ್ಕೆ ಇದನ್ನು ಉದಾಹರಣೆ ಕೊಡ್ತಾ ಅವರು ದ್ವಾರಕೆ ಬಗ್ಗೆ ಪ್ರಸ್ತಾಪ ಮಾಡಿದ್ರು ನಮ್ಮ ಮಾನ್ಯ ಶಾಸಕರು. ದ್ವಾರಕೆ ಬಗ್ಗೆ ಪ್ರಸ್ತಾಪ ಮಾಡಿದ ತಕ್ಷಣ ನನಗೊಳದಂಥ ಸತ್ಯ ಅಂದ್ರೆ ಕೃಷ್ಣ ಎಷ್ಟು ಮಟ್ಟಿನ ಭಕ್ತಿ ಪ್ರಿಯ ಅಂತೇಳಿ ನೀವು ಅರ್ಥ ಮಾಡ್ಕೋಬೇಕಲ್ವಾ. ಎಷ್ಟು ಭಕ್ತಿಗೆ ಅಂದ್ರೆ ಒಂದು ಪ್ರಸಂಗ ಬರುತ್ತೆ ಮಾನ್ಯ ಶಾಸಕರ, ಅದು ಹೇಗೆ ಅಂದ್ರೆ ದ್ರೌಪದಿ ಲೋಕಾಭಿರಾಮವಾಗಿ ರಥದ ಮೇಲೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕೃಷ್ಣನ್ ಪ್ರಶ್ನೆ ಮಾಡ್ತಾಳೆ. ಏನಂತ? ಕೃಷ್ಣ ಪರಮಾತ್ಮ, ಆ ತುಂಬಿದ ಸಭೆಯಲ್ಲಿ ನನ್ನ ಮಾನಭಂಗ ಆಗ್ತಾ ಇತ್ತು, ನನ್ನ ವಸ್ತ್ರಾಪಹರಣ ಆಗ್ತಾ ಇತ್ತು, ಆ ಸಂದರ್ಭದಲ್ಲಿ ನಾನು ನಿನ್ನ ಕೂಗಿದೆ, ನೀನು ಬರಕ್ಕೆ ಸ್ವಲ್ಪ ತಡ ಮಾಡಿದೆ, ಯಾಕೆ ತಡ ಮಾಡಿದೆ ಅಂತೇಳಿ. ಕೃಷ್ಣ ಕೇಳ್ತಾನೆ, ಏನಂತ ಕೂಗಿದೆ ತಂಗಿ, ಏನಂತ ಕೂಗಿದೆ ದ್ರೌಪದಿ? ಅವಳು ಹೇಳ್ತಾಳೆ, ನಾನು ಹೇಳಿದ್ನಲ್ಲ, ಓ ಶ್ರೀಕೃಷ್ಣ ಪರಮಾತ್ಮ, ಓ ದ್ವಾರಕಾವಾಸಿ ಶ್ರೀಕೃಷ್ಣ ಪರಮಾತ್ಮ, ಬೇಗ ಬಂದು ಕಾಪಾಡು ಕಾಪಾಡು ಅಂತ ಕೂಗಿದ್ನಲ್ಲ, ಆದ್ರೂ ನೀನು ಬರಕ್ಕೆ ತಡ ಮಾಡಿದೆ ಅಂತೇಳಿ. ಜನಪದರು ಕಟ್ಟಿದ ಭಾರತ ಇದು, ಇದು ವ್ಯಾಸ ಭಾರತ ಅಲ್ಲ. ಜನಪದರು ಅದ್ಭುತವಾಗಿ ಕತೆ ಕಟ್ತಾರೆ ನಿಮಗೆ ಮಹಾಭಾರತದ ಬಗ್ಗೆ. ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂದ್ರೆ ಕೃಷ್ಣ ಹೇಳ್ತಾನೆ, ಅದೇ ನೀನು ತಪ್ಪು ಮಾಡಿದ ತಂಗಿ ಅಂತೇಳಿ. ಏನು ತಪ್ಪು ಮಾಡಿದೆ? ದ್ವಾರಕಾವಾಸಿ ಶ್ರೀಕೃಷ್ಣ ಪರಮಾತ್ಮ ಬಂದು ಕಾಪಾಡು ಅಂದ್ರೆ ದ್ವಾರಕೆಯಿಂದ ಬರಕ್ಕೆ ಒಂದು 2-3 ನಿಮಿಷ ಬೇಕಾ ಬೇಡವಾ? ಹಂಗಾಗಿ ತಡ ಆಯಿತು, ನೀನು ಹೆಂಗೆ ಹೋಗ್ಬೇಕಾಯ್ತು? ಹೃದಯವಾಸಿ ಶ್ರೀಕೃಷ್ಣ ಪರಮಾತ್ಮ ಬೇಗ ಬಂದು ಕಾಪಾಡು ಅಂದಿದ್ರೆ ನಿನ್ನ ಹೃದಯದಲ್ಲೇ ಇರ್ತಿದ್ದೆ, ಒಂದು ಸೆಕೆಂಡಿಗೆ ಬಂದು ಕಾಪಾಡ್ತಿದ್ದೆ ಅಂತೇಳಿ ಹೇಳ್ತಾರಲ್ಲ. ಏನು ಅದ್ಭುತವಾದಂಥ ಭಕ್ತಿ ಪ್ರಿಯ ನೋಡಿ. ನಿಮಗೆ ಗೊತ್ತಿದೆ, ಶೂರ್ಪಣಿಕೆ ರಾಮನ ಅವತಾರ ಆದ್ಮೇಲೆ ಕೃಷ್ಣ ಅವತಾರ ಆಗುತ್ತೆ. ಕೃಷ್ಣ ಅಲ್ಲಿ ಕಂಟಿನ್ಯೂಷನ್ ಅದಲ್ವಾ? ಅಲ್ಲಿ ಯಾರ್ಯಾರನ್ನು ಪಾವನರು ಮಾಡ್ತಾನೆ? ಅಲ್ಲಿ ಶಬರಿ ಕಾಯ್ಕೆ ಕೂತಿರ್ತಾಳೆ, ರಾಮ ಬಂದ್ರೆ ನನ್ನ ಶಾಪ ವಿಮೋಚನೆ ಅಂತೇಳಿ. ಅವಳು ಹಣ್ಣು ತಿನ್ನೋ ಮುಖೇನ ಎಂಜಲು ಮಾಡಿದ ಹಣ್ಣು ತಿಂದು ಅವಳನ್ನು ಪಾವನ ಮಾಡ್ತಾಳಲ್ವಾ? ಇನ್ನೊಂದು ಪ್ರಸಂಗ ನಮ್ಮ ಜನಪದರ ಕತೆ ಕಟ್ತಾರೆ, ಭಾರಿ ಸ್ವಾರಸ್ಯವಾಗಿದೆ.
ಏನಪ್ಪ ಅಂದ್ರೆ ಶೂರ್ಪನಖಿ ಗೊತ್ತಿದೆ, ರಾಮ ನಿನ್ನನ್ನೇ ಮದುವೆ ಆಗಬೇಕು ಅಂತ ಬರ್ತಾಳೆ. ಒಬ್ಬಲ್ಲ ಲಕ್ಷ್ಮಣ ಹತ್ರ ಕಳಿಸ್ತಾನೆ, ಮೂಗು ಕೊಯ್ದು ಕಳಿಸ್ಬಿಡ್ತಾನೆ. ಭಾರಿ ಪ್ರೀತಿಯಿಂದ ಬಂದಿದ್ಲು, ಆ ರಾಮನಿಗೆ ಕಾಡ್ತಿರುತ್ತಲ್ವ, ಅನ್ಯಾಯ ಮಾಡ್ಬಿಟ್ಟೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಕೃಷ್ಣ ಪರಮೋಚ್ಚ ರಸಿಕ ಮಹಾಶಯ ಅವನು. ಅವ್ರಿಗೆ ಆ ಯುಗದಲ್ಲೂ, ತ್ರೇತಾಯುಗದಿಂದ ದ್ವಾಪರ ಯುಗದಲ್ಲೂ ಕೂಡ ಶೂರ್ಪನಖಿ ಬಯಸಿ ಬಂದಿದ್ಲಲ್ಲ, ಅವಳಿಗೇನೋ ಅನ್ಯಾಯ ಮಾಡಿದೆ ಅಂತ ಪರಿತಾಪ ಕಾಡಿದ್ದಕ್ಕೆ ಈಗ ಶೂರ್ಪನಖಿ ಬರ್ತಾಳೆ ಅಂತೇಳಿ. ಹೆಂಗ್ ಗೊತ್ತಾ ಈಗಲೂ ಬರ್ತಾಳೆ ಅನ್ನೋದಕ್ಕೆ ಅವ್ರು ಜನಪದರು ಹೆಂಗ್ ಕತೆ ಕಟ್ತಾರೆ ಅಂದ್ರೆ, ಅವರು ಕೃಷ್ಣ ಪರಮಾತ್ಮನ ಒಂದು ಸಂದರ್ಭದಲ್ಲಿ ಅವ್ರಿಗೊಂದು ಗಿಫ್ಟ್ ಕೊಡ್ತಾರೆ ಎಲ್ಲರೂ ಬಂದು. ಅವನು ಕೃಷ್ಣ ಪರಮಾತ್ಮ ನಮ್ದೆಲ್ಲ ರಾಜಸೂಯ ಆಗಿ ಎಲ್ಲ ಯಶಸ್ವಿ ಆದ್ಮೇಲೆ ಎಲ್ಲರನ್ನೂ ಕೂಡ ಹಾಗೆ ಎಸಿತಿರ್ತಾರೆ. ನಮ್ಮ ಮಾನ್ಯ ಶಾಸಕರಿಗೆ ಕೊಟ್ಟಾಗ ಆ ಕಡೆ ಹಾಕ್ತಿರ್ತಾರೆ, ಶಾಲ್ ಕೊಟ್ರೆ ಹಿಂಗೆ ಹಾಕ್ತಿರ್ತೀವಲ್ಲ ಹಾಗೆ. ನಾರದ ಮಹಾಶಯರಿಗೆ ಬಂದು ಒಂದು ಕೊಳಲು ಕೊಡ್ತಾರೆ. ಕೊಳಲು ಕೊಟ್ಟ ತಕ್ಷಣ ಪ್ರೀತಿಯಿಂದ ಅವ್ರ ಜೊತೆಲೆ ಇಟ್ಕೊಂಡ್ಬಿಡ್ತಾನೆ. ನಮ್ಮ ಜನಪದರು ಹೆಂಗ್ ಕತೆ ಕಟ್ತಾರೆ ಅಂದ್ರೆ ಯಾವ್ದದು ಕೊಳಲು ಅಂದ್ರೆ, ಶೂರ್ಪನಖಿ ಒಂದು ವರ ಪಡಿತಾಳೆ, ನೋಡಪ್ಪ ಈಗಲಂತೂ ನನ್ನ ರಾಮನ ಅನುಗ್ರಹ ಆಗ್ಲಿಲ್ಲ, ನಾನು ನೆಕ್ಸ್ಟ್ ಟೈಮ್ ಬರಬೇಕು ಅಂದಾಗ ನಾನು ಬರಲೇಬೇಕು, ಹೆಂಗ್ ಬರಬೇಕು ಅಂದಾಗ ರಾಮ ಒಂದು ವರ ಕೊಟ್ಟಿದ್ನಂತೆ. ಏನ್ ವರ ಅಂದ್ರೆ ಇರ್ತಕ್ಕಂಥದ್ದು ಒಂದೇ ಒಂದು, ನೀನ್ ನನ್ನ ಜೊತೆ ಸದಾ ಇರಬೇಕು ಅಂದ್ರೆ ಮುಂದಿನ ಜನ್ಮದಲ್ಲಿ ನಿರಂತರವಾಗಿ ನೀನ್ ಬಿದಿರಾಗ್ಬಿಟ್ಟು ಬಿಡು ಅಂತೇಳಿ. ಬಿದಿರಾಗ್ಬಿಟ್ಬಿಟ್ರೆ ಅದ್ರಲ್ಲಿ ಹೆಂಗೂ ಕೊಳಲು ಮಾಡ್ತಿರ್ತಾರಲ್ಲ, ನಾನು ಕೊಳಲು ಬಿಟ್ಟು ಇರೋದೇ ಇಲ್ಲ, ಯಾವಾಗಲೂ ಕೊಳಲು ಇಟ್ಕೊಂಡಿರ್ತೀನಿ ಅಂತೇಳಿ ಆ ಕೊಳಲು ಶೂರ್ಪನಖಿಯ ಮುಂದುವರೆದ ಭಾಗ ಅಂತಕ್ಕಂಥದ್ದು ನಮ್ಮ ಜನಪದರು ಕತೆ ಕಟ್ತಾರೆ ಅಂತೇಳಿ. ಆಗ ನಾರದು ಕೊಟ್ಟ ಕೊಳಲನ್ನ ತುಂಬಾ ಚೆನ್ನಾಗಿ ಇಟ್ಕೊಂಡ್ರು, ಪ್ರೀತಿಯಿಂದ ಇಟ್ಕೊಂಡ್ರು ಅಂತೇಳಿ. ಅಂದ್ರೆ ಕೃಷ್ಣ ಯಾವತ್ತೂ ಕೂಡ ಭಕ್ತರನ್ನು ಕೈ ಬಿಡಲ್ಲ, ಯಾವತ್ತೂ ಕೂಡ ಭಕ್ತರಿಗೆ ಒಲಿತಕ್ಕಂಥ ಮಹತ್ತರವಾದಂಥ ಶಕ್ತಿ ಇರ್ಲಿಕ್ಕೆ ಇದು ದೊಡ್ಡ ಉದಾಹರಣೆ ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಅನೇಕ ಸಂಗತಿಗಳು ಇವತ್ತು ಕೂಡ ನಾನು ಹೇಳ್ತಿರ್ತೀನಿ. ಆ ಯುದ್ಧ ನೀತಿಯನ್ನು ಗಮನಿಸಿ, ನಿಮಗೆ ಗೊತ್ತವ್ರಿಗೆ ಏನ್ ಮಾಡಿದ ಕೃಷ್ಣ, ಕಾರಣ ಪರಾಕ್ರಮಿ, ಆ ಕರ್ಣನ್ ಸ್ವಲ್ಪ ಡಿಪ್ರೆಸ್ ಮಾಡ್ಬೇಕಲ್ಲ, ನಮ್ಮ ಎದುರಾಳಿನ ಸ್ವಲ್ಪ ವೀಕ್ ಮಾಡ್ಬೇಕು ಅಂದ್ರೆ ಎದುರಾಳಿ ವೀಕ್ನೆಸ್ ಗೊತ್ತಿರ್ಬೇಕಲ್ರಿ ನಮಗೆ. ಗೊತ್ತಿದೆ ಇವತ್ತಿನ ರಾಜಕಾರಣದಲ್ಲಿ ಹೆಂಗೆ ನಾವು ನೋಡಿದೆ, ಏನ್ ಮಾಡಿದ ಕೃಷ್ಣ ಒಂದು ಟೆಕ್ನಿಕ್ ಅಪ್ಲೈ ಮಾಡಿದೆ. ಯಾವ ತಂತ್ರ ಅಂದ್ರೆ, ಫಸ್ಟು ಆ ಕುಂತಿನ ಎತ್ತು ಕಟ್ಟಿದ, ಫಸ್ಟ್ ನಿನ್ನ ಮಗ ಅನ್ನೋದು ಗೊತ್ತಾಗ್ಲಿ ಅಂತೇಳಿ, ಇವ್ರ ಸಹೋದರರು ಗೊತ್ತಾಗ್ಲಿ ಅಂತೇಳಿ. ಕೃಷ್ಣನ ಆ ಕರ್ಣನ್ ಬಲ ಕುಗ್ಗಿಸ್ತಾನ, ಎಂತೆಂಥ ಬಲ ತಂತ್ರಗಳನ್ನ ಪ್ರಯೋಗ ಮಾಡ್ತಾರೆ ನೋಡಿ ಅಲ್ಲಿ ಅಂತೇಳಿ. ಪ್ರಾಯಶಃ ಕಡೆಗೆ ಒಂದು ಸೂತಪುತ್ರ ಅಂತಕ್ಕಂಥದ್ದನ್ನ ಇಂಥ ಎಲ್ಲವನ್ನೂ ಪ್ರಯೋಗ ಮಾಡ್ತಕ್ಕಂಥದ್ದು ಏನು ಅಂದ್ರೆ ತಾಂತ್ರಿಕತೆ, ಯುದ್ಧ ನೀತಿ, ಇವಕ್ಕೂ ಕೂಡ ಒಂದು ಫಿಲಾಸಫಿಕಲ್ ಟಚ್, ಒಂದು ತಾತ್ವಿಕವಾದಂಥ ಸ್ಪರ್ಶ ಕೊಡ್ತಕ್ಕಂಥದ್ದು ಇದೆಯಲ್ಲ, ಅದು ಗೀತೆಯ ಸಂದೇಶ ಅಂತೇಳಿ, ಅದು ನಿಜವಾದಂಥ ಕೃಷ್ಣನ ತಂತ್ರ ಅಂತೇಳಿ. ಆ ದಿಸೆಯಲ್ಲಿ ಪ್ರಾಯಶಃ ಜಗದ್ರಕ್ಷಕ ಆಗಿರ್ತಕ್ಕಂಥ ಕಾಮಧೇನು ಗುಣ ವಿದ್ಯಾ ಸ್ವಕಾಲ ಫಲದಾಯಿನಿ ಅಂತಾರೆ. ಕಾಮಧೇನುವಿನ ಬಗ್ಗೆ ಆ ಗೋಪಾಲಕರಾಗಿರ್ತಕ್ಕಂಥ ನಾವು ನೀವೆಲ್ಲ ಸ್ಮರಿಸಬೇಕಾದಂಥ ಅಂಶ ಅಂದ್ರೆ, ಆ ವಿದ್ಯೆ ಅನ್ನೋದಿದೆಯಲ್ಲ ಅದು ಕಾಮಧೇನು ಗುಣ. ಈ ಕಾಮಧೇನು ಎಂಥದ್ದು ಅಂದ್ರೆ ಗೊತ್ತಲ್ಲ ನಿಮಗೆ? ಹಸುನೇನಂತೀವಿ ನಾವು, ಕೇಳಿದ್ದನ್ನೆಲ್ಲ ಕೊಡ್ತಕ್ಕಂಥ ಕಾಮಧೇನು ಅಂತೀವಿ. ಏನೇನು ಕೊಡುತ್ತಲ್ವೋ ಅದು, ಹಾಲು ಕೊಡುತ್ತೆ, ತುಪ್ಪ ಆಗುತ್ತೆ, ಮೊಸರಾಗುತ್ತೆ, ಬೆಣ್ಣೆ ಆಗುತ್ತೆ, ಬೇಸಾಯ ಮಾಡ್ತೀವಿ, ಅದ್ರ ಚರ್ಮ ಉಪಯೋಗ ಮಾಡ್ತೀವಿ, ಎಲ್ಲದೂ ಅಲ್ವಾ. ನಮ್ಗೆ ಬರ್ತಕ್ಕಂಥ ಜನಪದ ಗೀತೆಗೆ ನೀನಾರಿಗಾದೆಯೋ ಎಲೆಮಾನವ ಅಂತ ಹೇಳ್ತಿತ್ತಲ್ವ ಅದು ಅಂತೇಳಿ. ಹಾಗಾಗಿ ಬಹು ಇರ್ತಕ್ಕಂಥ ಇಡೀ ಮನುಷ್ಯ ಜೀವನಕ್ಕೆ ಒಂದು ನಿಜವಾದಂಥ ಒಂದು ಬೆನ್ನೆಲುಬಾಗಿ ಸಹಕಾರಿಯಾಗಿರ್ತಕ್ಕಂಥ ಪ್ರಾಣಿ ಅಂದರೆ ಅದು ಖಚಿತವಾಗಿ ಗೋವು ಅಂತಕ್ಕಂಥದ್ದನ್ನು ಒಪ್ಪಬೇಕು ಅಂತಕ್ಕಂಥ ಸತ್ಯವನ್ನು ಕೂಡ ಜಗತ್ತಿಗೆ ಸಾರಿರ್ತಕ್ಕಂಥ ಶಕ್ತಿ ಇದೆಯಲ್ಲ, ಅದು ಶ್ರೀಕೃಷ್ಣ ಮಹಿಮೆ ಅಂತಕ್ಕಂಥದ್ದನ್ನು ಕೂಡ ನಾವು ನೀವೆಲ್ಲ ಗ್ರಹಿಸೋಣ ಅಂತಕ್ಕಂಥ ಆಶಯದ ಮಾತುಗಳನ್ನು ಹೇಳಿ, ಎಸ್ ನಮ್ಮ ರಮೇಶ್ ಅವ್ರಿಗೆ ಹೇಳ್ತಕ್ಕಂಥದ್ದು, ಇಂಥ ಬಿಡುವಿನ ಮಧ್ಯೆ ಮಾನ್ಯ ಶಾಸಕರನ್ನು ಕರೆಸಿ ಈ ಕೃಷ್ಣ ಜಯಂತಿಗೂ ಕೂಡ ಒಂದು ವಿಶೇಷವಾದಂಥ ಒಂದು ಘನತೆಯನ್ನು ತಂದುಕೊಡುವ ಮುಖೇನ ಕಾರ್ಯಕ್ರಮವನ್ನು ಕಳಗಟ್ಟಿಸಿದ್ದೀರಾ. ನಮ್ಮ ಸಮುದಾಯದ ಬಗ್ಗೆ, ಚಿಕ್ಕ ಚಿಕ್ಕ ಸಮುದಾಯದ ಬಗ್ಗೆ ನಮ್ಮ ಶಾಸಕರಿಗಿರ್ತಕ್ಕಂಥ ಅತೀವವಾದಂಥ ಪ್ರೇಮ, ಕಾಳಜಿ ಇದರಿಂದ ತಮಗೆ ವ್ಯಕ್ತವಾಗಿದೆ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ ಅಂತೇಳಿ. ಕಾರಣ ಯಾಕಪ್ಪ ಅಂದ್ರೆ ನಾನು ಕೇಳ್ತಾ ಇದ್ದೆ, ಇದನ್ನೇ ನಿಮ್ಮ ಸಂಘದಿಂದ ಅರ್ಜಿ ಕೊಟ್ಟಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ, ಗೊತ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಲೋಕಗ್ರಹಿಕೆ ಮುಖೇನ ತಮ್ಮ ಕ್ಷೇತ್ರದ ಅಧ್ಯಯನದ ಮುಖೇನ ಅರ್ತಿದ್ದವರು ಏನು ಅಂದರೆ ಈ ಸಮುದಾಯ ಭವನ ಅಂತಕ್ಕಂಥದ್ದು ಅರ್ಧಕ್ಕೆ ನಿಂತಿದೆ, ಇದು ಮುಗಿಸಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನು ನಿಮ್ಮ ಸಭೆಯಲ್ಲಿ ಹೇಳ್ತಾರೆ ಅಂದರೆ ಅವ್ರಿಗೆ ಈ ಪುಟ್ಟ ಸಮುದಾಯದ ಬಗ್ಗೆ ಇರತಕ್ಕಂಥ ಕನ್ಸರ್ನ್, ಕಾಳಜಿ ಅಂತಕ್ಕಂಥದ್ದು ಇದೆಯಲ್ಲ, ಅದು ನಾವು ನೀವೆಲ್ಲ ಗ್ರಹಿಸಬೇಕಾದಂಥ ಅಂಶ ಅಂತ ಹೇಳ್ತಾ ಇಂಥ ಭರವಸೆ ಕೊಡುವ ಮುಖೇನ ಇಡೀ ಸರ್ವ ಜನಾಂಗವನ್ನು ಕೂಡ, ಸಮುದಾಯವನ್ನು ಕೂಡ ಒಟ್ಟೊಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಅವರೆಷ್ಟು ಅಗ್ರಗಣ್ಯರು ಅಂತಕ್ಕಂಥದ್ದು ಈ ಸಮುದಾಯ ಈ ಸಮಾರಂಭದ ಮುಖೇನ ವ್ಯಕ್ತವಾಗಿದೆ ಅಂತಕ್ಕಂಥದ್ದನ್ನು ನೀವು ಗ್ರಹಿಸಿದ್ದೀರಾ ಅಂತ ಹೇಳಿ ನಾನಾದರೂ ಭಾವಿಸ್ತೀನಿ ಅಂತೇಳಿ. ಬಂಧುಗಳೇ, ಅವ್ರಿಗೆ ಗೊತ್ತಿದೆ, ಪ್ರಾಯಶಃ ಅವ್ರ ವಿಶಾಲತೆಯನ್ನು ಕಂಡಿರ್ತಕ್ಕಂಥ ನೀವೆಲ್ಲ ಗ್ರಹಿಸಿದೆ. ಜಾತಿ ಅಂತಕ್ಕಂಥದ್ದು ಇದೆಯಲ್ಲ, ಅದು ಮನುಷ್ಯರನ್ನ ವಿಘಟಿಸ್ತಕ್ಕಂಥ ವಿಷಸರ್ಪ ಅಂತೇಳಿ. ಆದ್ರೆ ನಿಜವಾದಂಥ ಮನುಷ್ಯರ ಧರ್ಮ ಅಂದ್ರೆ ಅದೆಲ್ಲ ಹೃದಯಗಳನ್ನು ಕೂಡ ಸಂಘಟಿಸ್ತಕ್ಕಂಥ ಸಂಘಟನೆಯ ಮಹಾನ್ ಶಕ್ತಿ, ಆ ಸಂಘಟನೆಯೇ ನಿಜವಾದ ಧರ್ಮ ಅಂತಕ್ಕಂಥದ್ದನ್ನ ಅವರು ಒಂದು ರೀತಿ ಅವರು ಚಿಕ್ಕಂದಿನಿಂದ ಅವರ ಸಾರ್ವಜನಿಕ ಕ್ಷೇತ್ರದ ಪ್ರವೇಶದಿಂದಲೂ ಕೂಡ ಅರಿತುಕೊಂಡಿರ್ತಕ್ಕಂಥ ಒಂದು ಗುಟ್ಟು, ಒಂದು ಸೂತ್ರ ಅಂತಕ್ಕಂಥದ್ದು ಕೂಡ ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ ಅಂತೇಳಿ. ಪ್ರಾಯಶಃ ಅವ್ರು ಕೈಗೊಂಡಿರ್ತಕ್ಕಂಥ ಆ ಜನಮುಖಿ ಚಿಂತನೆಯಲ್ಲಿ, ಸಾಮಾಜಿಕ ಸಂಘಟನೆಯಲ್ಲಿ ಯಶಸ್ಸು ಕಾಣ್ತಕ್ಕಂಥ ನಿಟ್ಟಿನಲ್ಲಿ ಬಾಳು ಒಂದು ವರವಾಗಲಿ. ಇನ್ನೇನೋ ಮುಟ್ಟಾದಾಗ ಇನ್ನೇನೋ ಇಷ್ಟು ದಿವಸ ಹೊರಗಿರಬೇಕು, ಇನ್ಯಾರು ಬರಬಾರ್ದು, ಇಂಥ ವಿಚಿತ್ರವಾದಂಥ ಜಾತಿಗಳಿದ್ರೆ ಅದು ನೀವೇ ವಿವೇಚನೆ ಮಾಡ್ತಾ, ಇದು ಯಾವತ್ತೂ ಅಷ್ಟೇ ಧರ್ಮ ಆಗಲಿ ಶಾಸ್ತ್ರ ಆಗಲಿ ಅವಿರ್ತಕ್ಕಂಥದ್ದು ನಮ್ಮ ಒಳಿತಿಗೆ ಅಂತೇಳಿ, ಅವಕ್ಕೋಸ್ಕರ ನಾವಲ್ಲ, ಹಾಗಾಗಿ ನಮಗೋಸ್ಕರ ಅವಿದೆ ಅಂತಕ್ಕಂಥ ಪ್ರಜ್ಞೆ ಪ್ರಾಯಶಃ ಈ ಸಮುದಾಯದಲ್ಲಿ ಜಾಗೃತವಾಗಲಿ ಅಂತಕ್ಕಂಥ ಆಶಯವನ್ನು ಕೂಡ ವ್ಯಕ್ತಪಡಿಸ್ತಾ, ಆ ದಿಸೆಯಲ್ಲಿ ಅಂತ ವಿಶಾಲವಾದಂಥ ಕೃಷ್ಣ ಅದೇ ಹೇಳೋದು, ಕಡೆಗೊಂದು ಸಂದೇಶ ಹೇಳ್ತಾನೆ, ನೋಡಪ್ಪ ನಾನು ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ಬಿಟ್ಟಿದ್ದೀನಿ ಅಂತೇಳಿ ನೀವು ಯಾರು ಒಪ್ಪೋದು ಬೇಕಿಲ್ಲ, ಮತ್ತೇನು ಮಾಡಿ ನಿಮ್ಮ ವಿವೇಕ ಅಪ್ಲೈ ಮಾಡ್ರಿ, ಯಾವುದು ಸರಿ ಅಂತ ಕಂಡ್ರೆ ಒಪ್ಕೊಳ್ಳಿ, ತಪ್ಪು ಅಂತ ಕಂಡ್ರೆ ನೀವು ಅದನ್ನ ಬಿಟ್ಬಿಡಿ ಅಂತೇಳಿ ಒಂದು ಲಿಬರ್ಟಿ ಕೊಡ್ತಾನೆ, ಸ್ವಾತಂತ್ರ್ಯ ಕೊಡ್ತಾನೆ ಅಂತೇಳಿ. ಯಾರು? ನಮ್ಮ ಶ್ರೀಕೃಷ್ಣ ಪರಮಾತ್ಮ. ಆದ್ರೆ ಇವತ್ತಿನ ಒಂದು ರೀತಿ ಅವಿವೇಕದ ಪರಮಾವಧಿ ಯಾವುದು ಆ ಶಾರ್ಪ್ನೆಸ್, ಪ್ರಗತಿಪರರು ಏನ್ ಮಾಡ್ತಾರೆ, ನಾನು ಬಹಿರಂಗವಾಗಿ ಭಗವದ್ಗೀತೆ ಸುಡ್ತೀನಿ ಅಂತಾರೆ. ಯಾವ ಅಧ್ಯಯನ ಮಾಡಿದ್ರು, ಎಲ್ಲಿ ಓದಿದ್ರು, ಏನೇನು ಸತ್ವ ಇದೆ, ಗಾಂಧಿ ಒಪ್ಕೊಂಡಂತ ಗೀತೆ ಅದು. ಇವತ್ತು ಕೂಡ ಕೋರ್ಟ್ನಲ್ಲಿ ಭಗವದ್ಗೀತೆ ಅಂತ ಪ್ರಮಾಣ ಮಾಡ್ತೀವಿ ಅಂದ್ರೆ ಜಗತ್ತಿನಲ್ಲಿ ಬದುಕಿನ ನಿಯತ್ತಿನ ಬಗ್ಗೆ ಹೇಳ್ತಕ್ಕಂಥ ಧರ್ಮಶಾಸ್ತ್ರ ಅದಕ್ಕೆ ಮೀರಿದ್ದು ಮತ್ತೊಂದಿಲ್ಲ ಅಂತ ಹೇಳ್ತಾರೆ. ಪರವಾಗಿಲ್ಲ, ಅದ್ರಲ್ಲಿ ಇರ್ತಕ್ಕಂಥ ತಪ್ಪು ಕಂಡಿಸಿ ನೀವು, ಆದ್ರೆ ಸುಟ್ಟಾಕ್ತೀನಿ ಅಂದ್ರೆ ಏನು ಅವಿವೇಕ ಅಲ್ವಾ? ನಿಜ, ನಾನು ಮಾಂಸಾಹಾರಿಗಳು ದನ ತಿನ್ನೋ ತಪ್ಪು ಅಂತ ಹೇಳಲ್ಲ, ನಾನು ಮಾಂಸಾಹಾರ ಅವ್ರ ಕ್ರಮ ಅದು ಬೇರೆ ಪ್ರಶ್ನೆ ಅಂತೇಳಿ. ಆದ್ರೆ ಪ್ರಗತಿಪರರು ಬಹಿರಂಗವಾಗಿ ಕಡಿದು ಸಾರ್ವಜನಿಕರ ಮಧ್ಯೆನೇ ಬಾಯಲ್ಲಿ ತಿಂತೀನಿ ಅಂದ್ರೆ ಅದು ತಿನ್ನೋ ರೂಪದಲ್ಲಿ ವಿಕೃತ ಅಂತ ಅನ್ಸಲ್ವೇ ಅಂತೇಳಿ. ಪ್ರಾಯಶಃ ಅಥವಾ ಓದಿರ್ತಕ್ಕಂಥ ಮಹಾಪಂಡಿತರು ಕೂಡ ಈ ದಿವಸಗಳಲ್ಲಿ ಅರ್ಥ ಮಾಡ್ತಾ ಬದುಕಿಗೆ ಬೇಕಾದಂಥ ಸಾರಸತ್ವ ಯಾವ್ಯಾವ ಗ್ರಂಥಗಳಲ್ಲಿದೆ ಅವನ್ನೆಲ್ಲ ಒಪ್ಪುವ ಮುಖೇನ ಇಂಥ ಜಯಂತಿಗಳಿಗೆ ನಾವು ಇನ್ನಷ್ಟು ಮೆರುಗು ತರೋಣ. ಕೃಷ್ಣ ಜಯಂತಿ ಆಶೆ ಇಷ್ಟೇ. ಜಯಂತಿ ಅಂದರೆ ನಮ್ಮದು ನಿಮ್ದೆಲ್ಲ ಜಯಂತಿ ಮಾಡಲ್ಲ, ಹೌದಲ್ವಾ? ಯಾರು ಜಯಂತಿ ಮಾಡ್ತಾರೆ? ಯಾರ್ಯಾರು ತನಗಾಗಿ ಅಲ್ಲ, ನಾಡಿಗೋಸ್ಕರ, ನೆಲಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಧರ್ಮಕ್ಕೋಸ್ಕರ, ವಿಶ್ವಶಾಂತಿಗೋಸ್ಕರ ಹುಟ್ಟಿದ್ರಲ್ಲ ಅವ್ರ ಜಯಂತಿ ಮಾತ್ರ ಮಾಡ್ತೀವಿ. ಜಯಂತಿ ಅಂದರೆ ಹುಟ್ಟೋದು ಅಂತೇಳಿ. ಕೃಷ್ಣ ಜಯಂತಿ ಮಾಡೋದ್ರಿಂದ ನಮ್ಮೊಳಗೊಂದು ಹುಟ್ಟಬೇಕು. ಏನು ಹುಟ್ಟಬೇಕು? ಪರವಾಗಿಲ್ಲ, ಕೃಷ್ಣ ಜಯಂತಿಯಲ್ಲಿ ಪಾಲ್ಗೊಂಡಿದ್ದೀನಿ ಅಂದರೆ ಕೃಷ್ಣದಲ್ಲಿರ್ತಕ್ಕಂಥ ಜ್ಞಾನಾರ್ಜನೆಯನ್ನು ನಾವು ಗಳಿಸಬೇಕು ಅಂತೇಳಿ. ಕೃಷ್ಣ ಎಲ್ಲರನ್ನೂ ಹೆಂಗೆ ಪ್ರೀತಿಯಿಂದ ನೋಡ್ತಿದ್ನೋ ಹಂಗೆ ನಾವು ನೋಡಬೇಕು ಅಂತೇಳಿ. ಇಂಥ ಸಾತ್ವಿಕ ಗುಣಗಳು ನಮ್ಮೊಳಗಡೆ ಹುಟ್ಟಲಿ ಅಂತ ಒಂದು ಅದ್ಭುತವಾದಂಥ ಶಕ್ತಿಯನ್ನು ಭಗವಂತ ದಯಪಾಲಿಸಲಿ ಅಂತಕ್ಕಂಥ ಆಶಯದ ಮಾತುಗಳೊಂದಿಗೆ ಮತ್ತೊಮ್ಮೆ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೆ, ಪಾಲ್ಗೊಂಡಿರ್ತಕ್ಕಂಥ ನಿಮ್ಮೆಲ್ಲರ ಹೃದಯಗಳು ಕೂಡ ನಮಿಸಿ ನನ್ನ ಭಾಷಣಕ್ಕೆ ಮಂಗಳಾರತಿ. ನಮಸ್ಕಾರ.
Isiri Today, voice of democracy.